ಬರ್ತದೆ ಸರ್, ಕಣ್ಣಲ್ಲಿ ನೀರು ಬರ್ತದೆ. ಲಾಸ್ಟ್ ಕ್ಲೈಮ್ಯಾಕ್ಸ್ ಈ ಥರ ಆಗ್ಬಾರ್ದು.
ಏನಾಯ್ತು ಹೇಳಿ?
ಏನ್ ಸರ್, ರೇಪ್ ಸೀನು ನಾಲ್ಕು ಜನ ತಡೀತದ ಹೆಂಗ್ಸು ಹೆಂಗ್ಸು ತಡೀತಾರ? ಲಾಸ್ಟಲ್ಲಿ ಅವನು ಮೆಂಟ್ಲು ಥರ ಆಗ್ಬಿಡ್ತಾರಲ್ಲ ಹೀರೋ, ಅದೇ ನನಗೆ ನೋಡೋಕ್ಕಾಗಲಿಲ್ಲ, ದುಃಖ. Super picture, super acting.
Sir ಹೇಗಿದೆ ಸಿನಿಮಾ? ಸರ್ ಹೇಗೆ? ಕ್ಲೈಮ್ಯಾಕ್ಸ್ ಒಂದು ಅಲ್ಟಿಮೇಟ್ ಒಂದು ಮೂವಿನ ನೋಡಿ. ಸರ್ ಹೇಗೆ? ಸರ್ ಹೇಗೆ? ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿದೆ. ಮೇಡಮ್ ಹೇಗೆ? ಸೂಪರ್ ಚೆನ್ನಾಗಿತ್ತು, ಸೂಪರ್ ಆಗಿದೆ, ಸೂಪರ್ ಬ್ರೋ. ಮೇಡಮ್ ಹೇಗೆ ಹೇಗಿದೆ? ಹೇಗೆ ಸಿನಿಮಾ? ಎಲ್ಲರೂ ಸಿನಿಮಾ ನೋಡಿ. ಸೂಪರ್. ಮೇಡಮ್ ಹೇಗೆ ಸಿನಿಮಾ? ಮೇಡಮ್ ಹೇಗೆ ಸಿನಿಮಾ? ಹೇಗೆ?
Super movie, super last scene ನೋಡಿ ಎಲ್ಲ.
ಹೋಗ್ಬೇಕು, ಕಾಯ್ಬೇಕು. ಪ್ರೀತಿ ಮಾಡಿದ್ರೆ ಏನಾಗ್ತದೆ, ಅದ್ರ ಪ್ರತಿಫಲ ಏನು, ಆ ಫ್ಯಾಮಿಲಿ ಅವ್ರಿಗೆ ಏನು, ಅದೇನ್ ಬೇಕು, ಲಾಸ್ಟ್ ಸೀನ್ ಗಂಟ ಕಾದ್ಬಿಟ್ಟು ನೋಡ್ಬೇಕು ಸರ್. ಫಸ್ಟ್ ಅಲ್ಲ, ಉಪೇಂದ್ರ ಅವ್ರು ಹೇಳಿರ್ತಾರಲ್ಲ, ಕಣ್ಣು ಕಿತ್ಕೊಂಡ್ ಬರ್ತದೆ, ಕಣ್ಣಲ್ಲ ಸರ್, ಎಲ್ಲ ಅಂಗಗಳು ಕಿತ್ಕೊಂಡ್ ಬರ್ತದೆ. ಎತ್ತಿರೋರ್ ಕಷ್ಟ ಏನು, ಪ್ರೀತಿ ಮಾಡಿರೋರ್ ಕಷ್ಟ ಏನು, ಎಲ್ಲ ಅದ್ರಲ್ಲಿ ನೋಡ್ಬೇಕು ಸರ್. ಲಾಸ್ಟ್ ನೋಡಿ ಸರ್, ಲಾಸ್ಟ್ ನೋಡಿ. ದಯವಿಟ್ಟು ಎಲ್ಲರಿಗೂ ಹೇಳೋದು, ಇದು ಕಂಟೆಂಟು ಈಗಿರೋ ಜನರೇಷನ್ಗೆ ಒಂದೊಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ದಯವಿಟ್ಟು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ದಯವಿಟ್ಟು ಸಿನಿಮಾನ ಸಿನಿಮಾದ ಜೈ ಪುನೀತ್.
ಕ್ಲೈಮ್ಯಾಕ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಕಣ್ಣಲ್ಲಿಂದಂತೂ ನೀರು ಬಂದೇ ಬರುತ್ತೆ. ದಯವಿಟ್ಟು ಥಿಯೇಟರ್ ಬಂದು ಸಿನಿಮಾ ನೋಡಿ. ಚೆನ್ನಾಗಿದೆ, ಚೆನ್ನಾಗಿದೆ.
ಮೂವಿ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಮಾತ್ರ ತುಂಬಾ ಅಳು ಬರೋ ತರ ಆಗುತ್ತೆ. ಯಾವ ಹೆಣ್ಮಕ್ಳು ಹೆಣ್ಮಕ್ಳ ಥರ ಆಗ್ಬಾರ್ದು. ಬಂದು ಎಲ್ಲರೂ ಸಿನಿಮಾ ನೋಡಿ. ಆ ಕ್ಲೈಮ್ಯಾಕ್ಸ್ಗೋಸ್ಕರ ಆದ್ರೂ ಬಂದು ಫಿಲಮ್ ನೋಡ್ಬೇಕು. ಸೂಪರ್ ಆಗಿದೆ ಪಿಕ್ಚರ್, ಸಕ್ಕತ್ತಾಗಿದೆ, ಬಂದು ನೋಡಿ.
ಸೂಪರ್ ಆಗಿದೆ, super
Sir, Suriya love Sandhya first show first day ನಾನು ವೀಕ್ಷಿಸಕ್ ಬಂದೆ ವೀಕ್ಷಕನಾಗಿ. ನನಗೆ ಗೊತ್ತಾಗಿದ್ದು ಒಂದೇ ಒಂದು, ಫ್ಯಾಮಿಲಿ ಫುಲ್ ಕುತ್ಕೊಂಡು ನೋಡ್ಬೇಕಾಗಿರೋ ಒಂದು ಮೂವಿ ಇದು. ಒಂದು ಹೆಣ್ಮಕ್ಳ ಮೇಲೆ ಆಗೋ ಒಂದು ನೈಜ ಘಟನೆ, ಆ ಥರ ಒಂದು ಆಧಾರಿತವಾದ ಒಂದು ಮೂವಿ ಆಗಿರೋದು. ಕ್ಲೈಮ್ಯಾಕ್ಸ್ ಅಲ್ಲಂತೂ ಒಂದು ಎಕ್ಸ್ಟ್ರಾರ್ಡಿನರಿ, ಆ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಆಗಲಿ, ಆ ಡೈಲಾಗ್ಗಳಾಗಲಿ, ಆ ಒಂದು ಸಿಚುವೇಶನ್, ಸನ್ನಿವೇಶಗಳು ಪೂರ್ತಿ ಸೂಪರ್ ಸರ್, ಕಂಬಾಟ್.
ಕಡೆ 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 ಒಂದು ಕನ್ನಡ ಸಿನಿಮಾ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಓವರ್ ಆಲ್ ಇಂಡಿಯನ್ ಕನ್ನಡ ಸಿನಿಮಾ ಅಂತ ಹೇಳ್ಬೋದು. ಆ, ತುಂಬ ಇಷ್ಟ ಆಯಿತು. Beautiful love story. Yadav Raj sir, ತುಂಬ thank you. ಒಂದು ಒಳ್ಳೆ ಸ್ಟೋರಿ ಕೊಟ್ಟಿದ್ದೀರಾ ಕನ್ನಡ ಇಂಡಸ್ಟ್ರಿಗೆ. ದಯವಿಟ್ಟು ಕನ್ನಡ ಜನತೆ ಯಾರೆಲ್ಲ ಒಳ್ಳೆ ಸಿನಿಮಾ ಬೇಕು, ಒಳ್ಳೆ ಸಿನಿಮಾ ಬೇಕು, ಬರೀ ಮಲಯಾಳಮಲ್ಲಿ ಬರುತ್ತೆ, ತೆಲುಗಲ್ಲಿ ಬರ್ತದೆ, ತಮಿಳಲ್ಲಿ ಬರ್ತದೆ ಅಂತ ಹೇಳ್ಕೊಂಡಿರ್ತಾರೆ.
ಕನ್ನಡದಲ್ಲಿ ಒಂದು ಒಳ್ಳೆ ಸಿನಿಮಾ ಬಂದಿದೆ, ಸೂರಿ ಲವ್ ಸಂಧ್ಯಾ. ಅಭಿಮನ್ಯು ಕಾಶಿನಾಥ್ ಸರ್ ತುಂಬ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಮೇಡಮ್, ಹೀರೋಯಿನ್ ಮೇಡಮ್ ಕೂಡ ತುಂಬ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಆ, ನಾನು ಕೂಡ ಒಂದು <laughs> ವಿಲನ್ ಆಗಿ ಆಕ್ಟ್ ಮಾಡಿದ್ದೀನಿ. ಯಾರು ಬೈಕೊಳ್ಬೇಡಿ, ಬರೀ ಒಂದು ಸಿನಿಮಾ ಥರ ನೋಡಿ ಈ ಸಿನಿಮಾನ. ಆ, ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಚಿತ್ರ ನೋಡಿ. ಇಂಥ ಸಿನಿಮಾನ ನೋಡಿದ್ರೆ ಖಂಡಿತವಾಗ್ಲೂ ಯಾರ್ದೆಲ್ಲ ನೆಟ್ ಬೋಲ್ಟ್ ಲೂಸ್ ಆಗಿದೆಯೋ ಅವ್ರದ್ದೆಲ್ಲ ನೆಟ್ ಬೋಲ್ಟ್ ಟೈಟ್ ಆಗ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೂರಿ ಲವ್ ಸಂಧ್ಯಾ ಖಂಡಿತವಾಗ್ಲೂ ಎಲ್ರಿಗೂ ಇಷ್ಟ ಆಗುತ್ತೆ. Thank you so much once again Yadav Raj sir, ಒಳ್ಳೆ ಸಿನಿಮಾ ಕೊಟ್ಟಿದ್ದೀರಾ. ಹಾಗೆ ಮಂಜುನಾಥ್ ಸರ್, ಒಳ್ಳೆ ಸಿನಿಮಾಕ್ಕೆ ಬಂಡವಾಳ ಹಾಕಿದ್ದೀರಾ. ಆ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ತೀನಿ.